Hi hello welcome back to our ಕೃಷಿ ಸವಿರುಚಿ ಯೂಟ್ಯೂಬ್ ಚಾನಲ್. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಗಿಣ್ಣ. ಗಿಣ್ಣನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಒಂದು ಜಾರ್ಗೆ ಕಾಯಿ ಹಾಕೊಂಬಿಟ್ಟು ತುರಿದಿರೋಂಥ ಕಾಯಿನ ಹಾಕೊತೀನಿ. ಅದಕ್ಕೆ ಸ್ವಲ್ಪ ಗಸಗಸೆ, ಒಂದು ಮೂರು ಏಲಕ್ಕಿ, ಸ್ವಲ್ಪ ಒಣಶುಂಠಿ ಹಾಕೋತಾ ಇದ್ದೀನಿ. ಮತ್ತು ಇದು ನೆನೆಸಿರೋ ಅಕ್ಕಿ ಹಾಕೋತಾ ಇದ್ದೀನಿ. ನೀವು ಅಕ್ಕಿನ ಹುರಿದು ಬೇಕಾದರೂ ಹಾಕ್ಕೋಬೋದು. ರುಬ್ಬಿರೋ ಅಂಥದ್ದು ಕಾಯಿ ಈ ಥರ ಇದೆ ನೋಡಿ. ಇವಾಗ ಅನ್ನ ಮಾಡ್ಕೊಳ್ಳೋಕ್ಕೆ ಹೇಗೆ ನೀರು ಇಟ್ಕೋತೀವೋ ಆ ಥರ ನೀರು ಇಟ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನ ಕಮ್ಮಿ ಇಟ್ಕೊಳ್ಳಿ, ಯಾಕೆ ಅಂದರೆ ಅನ್ ಬಸಿಯೋ ಥರ ನೀರು ಇಟ್ಕೋಬಾರ್ದು, ನೀರು ಇಂಗೋ ಥರ ಇರಬೇಕು. ಅದಕ್ಕೆ ಸ್ವಲ್ಪ ಕಮ್ಮಿ ಇಟ್ಕೊಳ್ಳಿ. ನೀರು ಕಾದ್ಮೇಲೆ ಅಕ್ಕಿ ಹಾಕೋತಾ ಇದ್ದೀನಿ ನೋಡಿ. ಈ ಥರ ಬೆಂದಿದೆ ಅನ್ನ. ಇನ್ನೂ ಸ್ವಲ್ಪ ಬೇಯೋ ಥರ ಇದ್ದಾಗಲೇ ಈ ಬೆಲ್ಲನ ಚೆನ್ನಾಗಿ ಕೆಚ್ಬಿಟ್ಟು ಪುಡಿ ಮಾಡಿಕೊಂಡು ಹಾಕ್ಕೋಬೇಕು. ಅದು ಚೆನ್ನಾಗಿ ಕರಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕರಗಿದ ಮೇಲೆ ಆಮೇಲೆ ಇದು ಗಿಣ್ಣದಾಲು ನೋಡಿ, ಮೊಸರು ಥರ ಕಾಣ್ತಿದೆ. ಗಿಣ್ಣದಾಲನ್ನ ಹಾಕ್ಕೊಬೇಕು. ನಿಮ್ಮ ನೀವೆಷ್ಟು ಮಾಡ್ತೀರೋ ಆ ಅಳತೆಗೆ ತಕ್ಕಂಗೆ ನೀವು ಹಾಕ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದು ಕುದಿ ಬಂದಮೇಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಹಾಕ್ಕೊಂಡು ಅದೆಲ್ಲ ಕುದಿಸಿ ಚೆನ್ನಾಗಿ ಅದೆಲ್ಲ ನೀರು ಥರ ಇರೋದನ್ನ ನೀರಂಶನ ಎಲ್ಲ ಹಿಂಗೋವರೆಗೂ ಬೇಯಿಸ್ಕೋಬೇಕು. ಇಷ್ಟೇ ಗಿಣ್ಣ ಮಾಡೋದು ಈಸಿಯಾಗಿ. ಈ ಥರ ಗಿಣ್ಣ ಮಾಡ್ಕೊಳ್ಳಿ. ಗಿಣ್ಣ ರೆಡಿಯಾಗಿದೆ. Thank you for watching.